ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ಮಳೆಗಾಲದಲ್ಲಿ ತೆಂಗಿನ ಬುಡಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಇಲ್ಲಿ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೇನೆ. ಇದು ಸಾಧಾರಣ 20 ಎಕರೆಯಲ್ಲಿರುವಂಥ ಒಂದು ವಿಶೇಷ ತೋಟ. ಇದರಲ್ಲಿ ನಾವು ವಿಶೇಷವಾಗಿ ತೆಂಗಿನ ಗಿಡಗಳು, ಅಡಿಕೆ, ಕಾಳು ಮೆಣಸು, ಪ್ರತಿ ಅಡಿಕೆ ಗಿಡಗಳಿಗೆ ಕಾಳು ಮೆಣಸು, ಮಿಶ್ರ ಬೆಳೆಯಾಗಿ ಹಣ್ಣಿನ ಗಿಡಗಳನ್ನು ಸಹ ಇಲ್ಲಿ ನಿರ್ವಹಣೆ ಮಾಡಿದ್ದೇವೆ. ಮಾವು, ಅದೇ ರೀತಿ ಇಲ್ಲಿ ಕಾಣ್ತಾ ಇರೋದು ನೇರಳೆ, ಪೇರಳೆ ಗಿಡಗಳು, ಇನ್ನಿತರ ತುಂಬ ರೀತಿಯ ಹಣ್ಣಿನ ಗಿಡಗಳನ್ನು ಇಲ್ಲಿ ನಾವು ಹಾಕಿದ್ದೇವೆ. ನೋಡಿ, ಇದು ಮಿಯಾಜಾಕಿ ಮಾವಿನ ಗಿಡ, ಜಾಮು. ಯಾವತ್ತೂ ನಾವು ಯಾವುದೇ ರೀತಿಯ ತೋಟಗಳನ್ನು ಲಾಭದಾಯಕವಾಗಿ ನಿರ್ವಹಣೆ ಮಾಡಬೇಕಂತ ಆದಲ್ಲಿ ಖಂಡಿತವಾಗಿಯೂ ಒಂದಾವರ್ತಿ ಬೆಳೆಯನ್ನು ಹಾಕಬಾರ್ದು, ಮಿಶ್ರ ಬೆಳೆಯನ್ನು ಪದ್ಧತಿಯನ್ನು ಅಳವಡಿಸಿಕೊಳ್ಬೇಕು. ಎಲ್ಲ ರೀತಿಯ ಗಿಡಗಳನ್ನು ಹಾಕಿದರೆ 12 ತಿಂಗಳು ನಮಗೆ ಇನ್ಕಮ್ ಬರುವಂತೆ ಆಗ್ತದೆ. ಹಾಗಾದರೆ ಬನ್ನಿ ನೋಡೋಣ, ಪ್ರತಿಯೊಂದು ಗಿಡದ ಬುಡಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕಂತ ಇಲ್ಲಿ ತೋರಿಸ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನೋಡಿ, ತೋಟದಲ್ಲಿ ಬಿದ್ದಿರುವಂಥ ಈ ಸೋಗೆ, ಹುಲ್ಲು, ಇನ್ನಿತರ ಎಲ್ಲ ಕಸಗಳನ್ನು ನಾವು ಕಟ್ ಮಾಡಿ ಬಿಸಾಡುವುದು ಅಥವಾ ಒಂದು ಕಡೆ ರಾಶಿ ಹಾಕಿ ಬೆಂಕಿ ಹಾಕುವುದು ಇವುಗಳನ್ನು ಮಾಡ್ತೇವೆ. ಖಂಡಿತವಾಗಿಯೂ ಇದು ತಪ್ಪು. ನಾವು ಈ ತೋಟಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಹಾಗೂ ರಾಸಾಯನಿಕಗಳನ್ನು ಬಳಸುವುದಿಲ್ಲ. ಇಲ್ಲಿ ತಾವು ಕಾಣ್ತಾ ಇದ್ದೀರಿ, ಯಾವುದೇ ಬೋರ್ಡೋ ಸ್ಪ್ರೇ ಮಾಡದೆ ಬೇಕಾದಷ್ಟು ಕಾಳುಮೆಣಸು ಇದರಲ್ಲಿ ಲಭ್ಯವಿದೆ. ಯಾವುದೇ ರಾಸಾಯನಿಕಗಳನ್ನು ಕೊಡದೆಯೂ ಉತ್ತಮ ರೀತಿಯಲ್ಲಿ ತೋಟವನ್ನು ನಿರ್ವಹಣೆ ಮಾಡಬಹುದು. ಖಂಡಿತವಾಗಿ ನಮ್ಮ ಹಿರಿಯರು ಅದನ್ನೇ ಮಾಡಿದರು. ಕೇವಲ ಅಡಿಕೆ ಕಾಳುಮೆಣಸು ಮಾತ್ರವಲ್ಲದೆ ತೆಂಗಿನಕಾಯಿ ಕೂಡ ನೋಡಿ, ಇಲ್ಲಿ ತಮಗೆ ತೋರಿಸ್ತಾ ಇದ್ದೇನೆ. ಬೇಕಾದಷ್ಟು ಕಾಯಿಗಳು ಇದರಲ್ಲಿ ಲಭ್ಯವಿವೆ. ಒಂದೊಂದು ಗೊನೆಯಲ್ಲಿ ಕನಿಷ್ಠ ಪಕ್ಷವೆಂದರೂ ಒಂದು 30ರಿಂದ 35 ಕಾಯಿಗಳು ಲಭ್ಯವಿವೆ. ಮೊತ್ತ ಮೊದಲನೇದಾಗಿ ಬುಡ ಮಾಡುವಾಗ ನಾವು ಎಲ್ಲ ರೀತಿಯ, ಆವಾಗಲೇ ನಾನು ಹೇಳಿದೆ, ತೋಟದಲ್ಲಿರುವಂಥ ಕಸ, ಸೋಗೆ, ಮಡ್ಲು ಇವುಗಳನ್ನೆಲ್ಲ ರಾಶಿ ಮಾಡಿ ಅದರ ಬುಡಕ್ಕೆ ಹಾಕಬೇಕು. ಬುಡಕ್ಕೆ ಹಾಕಿದ ನಂತರ ಪ್ರತಿ ಗಿಡಕ್ಕೆ ಸುಣ್ಣ, ಕೃಷಿ ಸುಣ್ಣವನ್ನು ಹಾಕಬೇಕು. ಅಡಿಕೆಗೆ, ತೆಂಗಿನ ಮರಗಳಿಗೆ ಅವುಗಳ ಆಧಾರಕ್ಕೆ ತಕ್ಕಂತೆ, ಅಂದರೆ ಅಡಿಕೆಗೆ ಕಡಿಮೆ, ತೆಂಗಿನ ಗಿಡಗಳಿಗೆ ಜಾಸ್ತಿ, ಹಣ್ಣಿನ ಗಿಡಗಳಿಗೆ ಮೀಡಿಯಮ್, ಹೀಗೆ ಯಾವ ಗಿಡಗಳಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಷ್ಟೇ ಪ್ರಮಾಣದಲ್ಲಿ ಸುಣ್ಣವನ್ನು ಹಾಕಬೇಕು. ಸುಣ್ಣ ಹಾಕುವಂಥ ರೀತಿ ತೆಂಗಿನ ಗಿಡಗಳಿಗೆ ಆದರೆ ಬರ್ತಿ ನಮ್ಮ ಕೈಯಲ್ಲಿ 2 ಮುಷ್ಟಿ, ಅದೇ ಅಡಿಕೆ ಗಿಡಕ್ಕೆ ಆದರೆ 1 ಮುಷ್ಟಿ, ಹಣ್ಣಿನ ಗಿಡಕ್ಕೂ 1 ಮುಷ್ಟಿ. ಕನಿಷ್ಠ 3 ವರ್ಷಕ್ಕೆ ಒಮ್ಮೆ ಈ ರೀತಿ ಬುಡ ಬಿಡಿಸಿದರೆ ಸಾಕಾಗ್ತದೆ. ಇಲ್ಲಿ ನಾವು ಬುಡ ಸಹ ಈ ಸರ್ತಿ ಹೋದ ಸರ್ತಿ ಮಾಡಿದ್ದೇವೆ, ಅದಕ್ಕೋಸ್ಕರ ಈ ಸರ್ತಿ ಮಾಡ್ತಾ ಇಲ್ಲ. ಕನಿಷ್ಠ 3 ವರ್ಷಗಳಿಗೆ ಒಮ್ಮೆ ಬಿಡಿಸಿದರೆ ಸಾಕಾಗ್ತದೆ. ಆನಂತರ ಪ್ರತಿ ವರ್ಷ ವರ್ಷ ಬುಡಕ್ಕೆ ಗೊಬ್ಬರ ಕೊಡುವುದು ಅತಿ ಅವಶ್ಯಕ. ಮೊದಲೇ ಹೇಳಿದಾಗೆ ಈ ರೀತಿ ಗೊಬ್ಬರ ಎಲ್ಲ ಕಸ ಎಲ್ಲ ಹಾಕಿದ ನಂತರ ಸುಣ್ಣವನ್ನು ಕೊಟ್ಟು ಅದರ ಮೇಲೆ ಇಲ್ಲಿ ತಮಗೆ ತೋರಿಸ್ತಾ ಇದ್ದೇನೆ ಹಟ್ಟಿ ಗೊಬ್ಬರ, ಶುದ್ಧವಾದ ದನದ ಹಟ್ಟಿ ಗೊಬ್ಬರವನ್ನು ಬಳಸಬೇಕು. ಹಟ್ಟಿ ಗೊಬ್ಬರ ಬಳಸುವಾಗ ಇದರಲ್ಲಿ ಉತ್ತಮ ರೀತಿಯಲ್ಲಿ ಸಗಣಿ ಹಾಗೂ ಸೊಪ್ಪು ಸರಿ ಪ್ರಮಾಣದಲ್ಲಿ ಇರಬೇಕು.
ಹಾಗೆ ಬಿಡಿಸಿದಂಥ ಬುಡಕ್ಕೆ ಈ ಸೆಗಣಿ ಅಥವಾ ಗೊಬ್ಬರ, ಹಟ್ಟಿ ಗೊಬ್ಬರ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು? ನಮ್ಮ ಬುಟ್ಟಿಗಳು ಗೊತ್ತಿದೆ ತಮಗೆ. ಬುಟ್ಟಿಗಳಲ್ಲಿ ಕನಿಷ್ಠ ಪಕ್ಷ ಒಂದು ತೆಂಗಿನ ಗಿಡಕ್ಕೆ 5 ಬುಟ್ಟಿಯಂತೆ, ಅಡಿಕೆ ಗಿಡಕ್ಕೆ ಬರ್ತಿ 2 ಬುಟ್ಟಿಯಂತೆ ಹಾಗೂ ಹಣ್ಣಿನ ಗಿಡಗಳಿಗೂ 2 ಬುಟ್ಟಿಯಂತೆ ಈ ಗೊಬ್ಬರವನ್ನು ಹಾಕಬೇಕು. ಆನಂತರ ತುಂಬ ಜನ ಕೇಳಲಿಕ್ಕೆ ಸಾಕು, ಸರ್ ನೀವು ಎಲ್ಲ ಹೇಳಿದ್ದೀರಿ, ರಾಸಾಯನಿಕ ಗೊಬ್ಬರ ಎಷ್ಟು ಹಾಕಬೇಕು, ಯೂರಿಯಾ, ಸುಫಲ, ಫ್ಯಾಕ್ಟಂಫೋಸು ಅಥವಾ ಇನ್ನಿತರ ಯಾವುದೇ ವಸ್ತುಗಳನ್ನು ಹೇಗೆ ಹಾಕಬೇಕಂತ. ರಾಸಾಯನಿಕ ಹಾಗೂ ಫರ್ಟಿಲೈಸರ್ ಬಗ್ಗೆ ನಾನು ಯಾವುದೇ ಹೇಳ್ತಾ ಇಲ್ಲ. ತಮಗೆ ಬೇಕಾದಂಥ ರೀತಿಯಲ್ಲಿ ತಾವು ಉಪಯೋಗಿಸ, ಯಾಕಂದರೆ ನಾನು ಹಾಕಬೇಡಿ ಕೇಳುವವರಿಲ್ಲ. ಯಾಕೆಂದರೆ ಒಬ್ಬರು ಹಾಕಿದರೂ ಅದನ್ನು ನೋಡಿಕೊಂಡು ಇನ್ನೊಬ್ಬರು ಹಾಕ್ತಾರೆ. ಅದಕ್ಕೋಸ್ಕರ ರಾಸಾಯನಿಕ ಬಗ್ಗೆ ನಾವು ಉಪಯೋಗಿಸ್ತಿಲ್ಲ ಅಷ್ಟೇ. ಇದನ್ನೇ ಮುಖ್ಯವಾಗಿ ಹೇಳ್ತೇನೆ. ನಾನು ಯಾವುದೇ ರಾಸಾಯನಿಕವನ್ನು ಇಲ್ಲಿ ಬಿಡ್ತಾ ಇಲ್ಲ. ಮೊದಲೇ ಹೇಳಿದೆ, ಬೋರ್ಡೋ ಆಗಲಿ ಇನ್ನಿತರ ಸ್ಪ್ರೇಗಳಲ್ಲಾಗಲಿ ನಾವು ಹಾಕ್ತಾ ಇಲ್ಲ. ಆವಾಗಲೇ ಕಾಳು ಮೆಣಸು ತೋರಿಸಿದೆ ನೋಡಿ, ಅಡಿಕೆ ಗಿಡದಲ್ಲೂ ಇಲ್ಲಿ ತೋರಿಸ್ತಾ ಇದ್ದೇನೆ ಫಸಲು ಯಾವ ರೀತಿ ಇದೆ ಅಂತ. ಸಾಧಾರಣ ಪ್ರಮಾಣದಲ್ಲಿ ಇದೆ, ಯಾಕೆಂದರೆ ಈ ಸಾರಿ ಮಳೆ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಬೋರ್ಡೋ ಹೊಡೆಯೋದು ಇಷ್ಟು ಬೇಕಾದಷ್ಟು ಅಡಿಕೆ ನಮಗೆ ಇದೆ. ಅದೇ ರೀತಿ ಇಲ್ಲಿ ರಾಸಾಯನಿಕ ಅಥವಾ ಇನ್ನಿತರ ವಸ್ತುಗಳನ್ನು ಬಳಸುವುದು ಅವರವರ ಅನುಕೂಲತೆಗೆ ತಕ್ಕಂತೆ ಇರುತ್ತದೆ, ಅವರವರ ಎಕ್ಸ್ಪೀರಿಯನ್ಸ್ಗಳಿಗೆ, ಅನುಭವಕ್ಕೆ ತಕ್ಕಂತೆ ಇರ್ತದೆ. ನಮ್ಮ ಅನುಭವದ ಪ್ರಕಾರ ಈಗ ನಾನು ಹೇಳಿದ ಬುಡ ಮಾಡುವಂಥ ರೀತಿಯಲ್ಲೂ ತುಂಬ ಜನರಿಗೆ ತುಂಬ ರೀತಿಯ ಅನುಭವಗಳು ಇರ್ತವೆ. ಇದನ್ನು ಕೇವಲ ನನ್ನ ಅನುಭವವನ್ನು ಮಾತ್ರ ನಾನು ತಿಳಿಸಿದ್ದೇನೆ. ಇಲ್ಲಿ ತೆಂಗಿನ ಗಿಡದ ಬುಡವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಅದೇ ರೀತಿ ತೆಂಗಿನ ಗಿಡಕ್ಕೂ ಬುಡವು ಇದೇ ರೀತಿ ಮಾಡಿಕೊಂಡಿದ್ದೇನೆ. ಎಲ್ಲ ಆದ ನಂತರ ಈ ಎಲ್ಲ ರೀತಿಯ ಪ್ರಿಪ್ರೇಷನ್ ನಾನು ಮೇಲೆ ಹೇಳುವಂತೆ ಕಸ, ಕಸದ ಮೇಲೆ ಸುಣ್ಣ, ಸುಣ್ಣದ ಮೇಲೆ ಗೊಬ್ಬರ, ಗೊಬ್ಬರ ಆದ ನಂತರ ಒಂದು ಲೇಯರ್ ಮಣ್ಣನ್ನು ಹಾಕಬೇಕು. ಈ ಗೊಬ್ಬರ ಕಳೀಬೇಕಾದ್ರೆ ಸರಿಯಾಗಿ ಗಿಡಗಳಿಗೆ ಕಂಪೋಸ್ಟ್ ಆಗಿ ಪರಿವರ್ತನೆಗೊಂಡು ಸಿಗಬೇಕಂದ್ರೆ ಈ ಗೊಬ್ಬರಕ್ಕೆ ಒಂದು ಲೇಯರ್ ಮಣ್ಣು ಹಾಕಬೇಕು. ಗೊಬ್ಬರ ಒಣಗಬಾರ್ದು, ಜಾಸ್ತಿ ಮಣ್ಣು ಬೇಡ, ಕೇವಲ ಒಂದು ಲೇಯರ್. ಆನಂತರ ಅಡಿಕೆ ಗಿಡಕ್ಕೆ ಬೇಡ, ತೆಂಗಿನ ಗಿಡಗಳಿಗೆ ಕನಿಷ್ಠ ದೊಡ್ಡ ಗಿಡಗಳಂದರೆ ಒಂದು 3 kg ಆಗುವಷ್ಟಾದರೂ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕುವ ಉದ್ದೇಶ ಏನೆಂದರೆ ಮಣ್ಣಿನ ಪ್ರಿಪರೇಷನ್, ಅಂದರೆ ಅಲ್ಲಿ ಅದರಲ್ಲಿ ಬೇಡವಾದಂಥ ಬ್ಯಾಕ್ಟೀರಿಯಾಗಳು ಬರದೇ ಇರಲಿ, ಬೇರುಗೆ ಹುಳ ತಾಗದೇ ಇರಲಿ ಎಂಬ ಉದ್ದೇಶದಿಂದ ಹಾಕುವಂಥದ್ದು. ಹೀಗೆ ಇಷ್ಟು ಪ್ರಮಾಣದಲ್ಲಿ ಮಾತ್ರ ಹಾಕಿ ತಾವು ಒಳ್ಳೆಯ ರೀತಿಯಲ್ಲಿ ಫಸಲನ್ನು ಖಂಡಿತವಾಗಿಯೂ ಪಡೆಯಬಹುದು. ನಾವು ಪಡೀತಾ ಇದ್ದೇವೆ. ಅದೇ ರೀತಿ ನಮ್ಮ ಎಲ್ಲ ವಿಡಿಯೋಗಳಲ್ಲಿ ಮೊದಲೇ ನಾನು ತಿಳಿಸಿದಂತೆ ಆ ಸ್ಕ್ರೀನಲ್ಲಿ ಶೋ ಆಗುವಂಥ ಟೈಮಿಂಗ್ ಇದೆ. ಯಾರಿಗಾದರೂ ಮಾಹಿತಿ ಪಡೀಲಿಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಈ ವಿಡಿಯೋದಲ್ಲಿ ಅರ್ಥ ಆಗಲಿಲ್ಲ ಅಂತ ಆದರೆ ಅಂಥವರಿಗೆ ಫೋನ್ ಮಾಡುವ ಟೈಮ್, ಕಾಲ್ ಮಾಡುವಂಥ ಟೈಮ್ ಸಾಯಂಕಾಲ 6ರಿಂದ 8 ಮಾತ್ರ ಅಂತ ಹಾಕಿದ್ದೇನೆ. ಆದರೂ ಕೆಲವರು ಕೇಳುವುದಿಲ್ಲ, ಮಧ್ಯದಲ್ಲಿ ಫೋನ್ ಮಾಡುವುದು ಅಥವಾ ವಿನಾಕಾರಣ ಯಾವುದೇ ಕಾರಣ ಇಲ್ಲದಿದ್ದರೂ ಸುಮ್ಮನೆ ಪುಕ್ಸಟ್ಟೆಗೆ ಮಾಹಿತಿ ಸಿಗ್ತದೆ ಅಂತ ಕಾಲ್ ಮಾಡುವುದು, ಬೇಡವಾದಂಥ ಪ್ರಶ್ನೆ ಕೇಳುವುದು, ರಾತ್ರಿ 9ರಿಂದ 10, 11, 12 ಗಂಟೆವರೆಗೂ ಕೆಲವು ಕಾಲ್ ಮಾಡುವುದು, ಈ ಥರ ಮಾಡಬೇಡಿ. ಯಾಕೆಂದರೆ ನಾವು ರೈತರು, ನಾವು ಆಫೀಸಲ್ಲಿ ಕೂತ್ಕೊಂಡು ಮಾಹಿತಿ ಕೊಡುವವರಲ್ಲ, ತೋಟದಲ್ಲಿ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡಿಕೊಂಡು ಮಾಹಿತಿ ಕೊಡುವವರು. ಅದಕ್ಕೋಸ್ಕರ ದಯವಿಟ್ಟು ನಮಗೆ ವಿನಾಕಾರಣ ತೊಂದರೆ ಕೊಡಬೇಡಿ. ಯಾವುದೇ ಮಾಹಿತಿ ಬೇಕಾದಲ್ಲಿ ಸಾಯಂಕಾಲ 6ರಿಂದ ರಾತ್ರಿ 8 ಗಂಟೆ ತನಕ ಕೂತ್ಕೊಂಡಿರ್ತೇನೆ. ಆ ಟೈಮಿಗೆ ಕಾಲ್ ಮಾಡಿ, ಖಂಡಿತ ಉಚಿತ ಮಾಹಿತಿಯನ್ನು ತಮಗೆ ನೀಡ್ತಾ ಇದ್ದೇನೆ. ದಯವಿಟ್ಟು 8 ಗಂಟೆ ನಂತರ ಯಾವುದೇ ಕಾರಣಕ್ಕೂ ಕಾಲ್ ಮಾಡಲಿಕ್ಕೆ ಹೋಗಬೇಡಿ. ಧನ್ಯವಾದಗಳು. Joseph Lobo, shankarpura.